ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕು ತಿಮ್ಮಾಪುರದ ಮುಧೋಳ್ ತಳಿಶ್ವಾನ ಹಾಗೂ ವಿಜಯವಾಡದ ರಾಮಪುರ ತಳಿಶ್ವಾನಗಳನ್ನು ಗಡಿ ರಕ್ಷಣಾ ಪಡೆ ಬಿಎಸ್ಎಫ್ ಅಧಿಕೃತವಾಗಿ ಗಡಿಗಳ ಕಾವಲಿಗೆ ಸೂಕ್ತ ತರಬೇತಿ ನೀಡಿ ಕೆನೈನ್ ಹಾಂಡ್ಸ್ ಸ್ಕ್ವಾಡ್ ರೂಪಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಆತ್ಮನಿರ್ಭರ ಭಾರತ ಹಾಗೂ ವೋಕಲ್ ಫಾರ್ ಲೋಕಲ್ ಪ್ರಕಲ್ಪಗಳಡಿ ಈ ಶ್ವಾನಗಳು ಈಗ ದೇಶ ಹಾಗೂ ಗಡಿ ರಕ್ಷಣೆಯ ಹೊಣೆ ಹೊತ್ತಿವೆ. ಎರಡ್ ಸಾವಿರದ ಇಪ್ಪತ್ತರ ಆಗಸ್ಟ್ ತಿಂಗಳ ಮನ್ ಕಿ ಬಾತ್ನಲ್ಲಿ ಪ್ರಧಾನಮಂತ್ರಿಯವರು ಮುಧೋಳ್ ಹಾಗೂ ರಾಮಪುರ ತಳಿ ಶ್ವಾನಗಳನ್ನು ಗಡಿ ರಕ್ಷಣಾ ಪಡೆಗೆ ಸೇರಿಸುವ ಮಹತ್ವಾಕಾಂಕ್ಷೆ ವ್ಯಕ್ತಪಡಿಸಿ ವಿಶೇಷವಾಗಿ ಉಲ್ಲೇಖಿಸಿದ್ದರು. ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭ ಭಾಯಿ ಪಟೇಲ್ ಅವರ ಜನ್ಮದಿನವಾದ ಈ ತಿಂಗಳ ಮೂವತ್ತೊಂದರಂದು ದೇಶಾದ್ಯಂತ ಆಯೋಜಿತ ಐಕ್ಯತೆ ಓಟ ಹಾಗೂ ಮಧ್ಯಪ್ರದೇಶ ರಾಜ್ಯದ ಗ್ವಾಲಿಯರ್ ಜಿಲ್ಲೆಯ ಟೇಕನ್ಪುರದಲ್ಲಿ ಆಯೋಜಿತ ಕವಾಯತಿನಲ್ಲಿ ಬಿಎಸ್ಎಫ್ ಕೆನೈನ್ ಹಾಂಡ್ಸ್ ತಂಡ ಪ್ರಥಮ ಬಾರಿಗೆ ಪಾಲ್ಗೊಳ್ಳಲಿದೆ. ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಳಿ ಶ್ವಾನ ಸಂವರ್ಧನಾ ಕೇಂದ್ರ ಬೀದರ್ ಪಶು ಚಿಕಿತ್ಸೆ, ಪಶುಪಾಲನೆ ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಲಗ್ನತೆ ಹೊಂದಿದೆ. ಈ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ಹಿರಿಯ ನ್ಯಾಯವಾದಿ ರವೀಂದ್ರ ಹಳಿಂಗಳಿ.
ನಮಗೆ ಈ ಮುಧೋಳದ ಬಗ್ಗೆ ಒಂದು ವಿಶೇಷ ಹೆಮ್ಮೆ ಏನು ಅಂತ ಹೇಳಿದ್ರೆ, ಪ್ರಪಂಚದಾದ್ಯಂತ ಇವತ್ತು ದಿವಸ ಗುರುತಿಸ್ತಾರೆ ಮುಧೋಳ ತಳಿ ಅಂತ ಹೇಳಿ. ಅಭಿವೃದ್ಧಿ ಪಡಿಸಲಿಕ್ಕೆ ಅಥವಾ ಅದನ್ನು ಗುರುತಿಸಿ ಸಂಸ್ಥಾನದ ಕಾಲದಿಂದ ಕೂಡ ಇಲ್ಲಿ ಪ್ರಯತ್ನಗಳಾಗಿದ್ದಾರೆ. ಮುಧೋಳ ತಳಿಯ ವಿಶೇಷತೆ ಏನಂತ ಹೇಳಿದ್ರೆ, ಬಹಳ ಸಬಳ ನಾಯಿ ಅದು. ಆದಷ್ಟು ವೇಗವಾಗಿ ಓಡ್ತಕ್ಕಂತ ನಾಯಿ ಬೇರೆ ತಳಿಗಳಿಂದ ನಾವು ನೋಡಿಲ್ಲ. ಸ್ವಲ್ಪ ನಲ್ವತ್ತು ನಾಯಿಗಳದಾವ ಅಂತ ಹೇಳ್ತಾರ, ಇಷ್ಟೇ ಸಾಕಾಗುದಿಲ್ಲ. ಸಪ್ಲೈ ಬೇಕಾದ್ರೆ ನಾಯಿ ಅಭಿವೃದ್ಧಿ ತಳಿ ಕೇಂದ್ರಗಳು ಬರೀ ತಿಮ್ಮಾಪುರಕ್ಕಷ್ಟೇ ಸೀಮಿತ ಆಗಬಾರ್ದು. ಆನಿಮಲ್ ಹಸ್ಬೆಂಡ್ರಿ ಅವರು ಇದು ಬಿಜಾಪುರ, ಬೆಳಗಾವ, ಬಾಗಲಕೋಟೆ ಈ ವಲಯದಲ್ಲಿ ಕೂಡ ಕೇಂದ್ರಗಳನ್ನು ಮಾಡಿ ತಳಿಯನ್ನು ಅಭಿವೃದ್ಧಿ ಪಡಿಸ್ಬೇಕಂತ ಹೇಳಿ ಇಲ್ಲಿಯ ಜನರ ಒತ್ತಾಯ ಇದೆ.
ಬೆಂಗಳೂರಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ ಹಾಗೂ ಕೋಲಾರ ಜಿಲ್ಲೆ ಬಂಗಾರಪೇಟೆಯ ಉಪಜಿಲ್ಲೆ ರೈಲು ನಿಲ್ದಾಣದಲ್ಲಿ ಜೈವಿಕ ತಂತ್ರಜ್ಞಾನದ ಹಸಿರು ಶೌಚಾಲಯ ಬಳಕೆ, ಬಯಲು ಬಹಿರ್ದೆಸೆ ಮುಕ್ತ ನೈರ್ಮಲ್ಯಯುತ ವಾತಾವರಣ, ರೈಲು ಕಂಬಿಗಳನ್ನು ಬಯಲು ಶೌಚದ ಕೂಪವಾಗಿ ಬಳಸದಂತೆ ಜನಜಾಗೃತಿ ಆಂದೋಲನ ಜರುಗಿತು. ಸ್ವಚ್ಛ ಭಾರತ ಆಂದೋಲನದಡಿ ಐದನೇ ಆವೃತ್ತಿಯ ವಿಶೇಷ ಸ್ವಚ್ಛತೆ ಜನಾಂದೋಲನ ನೈಋತ್ಯ ರೈಲ್ವೆ ಆಯೋಜಿಸಿತ್ತು. ವಿಶೇಷ ಸ್ವಚ್ಛತಾ ಆಂದೋಲನ ಫೈವ್ ಪಾಯಿಂಟ್ ಓ ಅಡಿ ಒಟ್ಟು ನಾಲ್ಕುನೂರ ತೊಂಬತ್ಮೂರು ಹೊರಾಂಗಣ ಜನಜಾಗೃತಿ ಪ್ರಚಾರ ಅಭಿಯಾನದ ಜೊತೆಗೆ ಒಂಬೈನೂರ ಎಪ್ಪತ್ಮೂರು ಸ್ಥಳಗಳನ್ನು ಶುದ್ಧೀಕರಿಸಿ ನೂರ ನಾಲ್ಕು ವಾಹನಗಳನ್ನು ಶುಚಿಗೊಳಿಸಲಾಗಿದೆ ಎಂದು ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ತಿಳಿಸಿದೆ.
ಒಂದು ಲಕ್ಷ ನಲವತ್ಮೂರು ಸಾವಿರ ಕಿಲೋ ತ್ಯಾಜ್ಯವನ್ನು ಸಂಗ್ರಹಿಸಿ ಮೂವತ್ನಾಲ್ಕು ಲಕ್ಷ ರೂಪಾಯಿಗೆ ವಿಲೇವಾರಿ ಮಾಡಲಾಗಿದೆ. ಎಂಟು ಸಾವಿರದ ಏಳು ಚದರಡಿಗಳಷ್ಟು ಕಸ ತುಂಬಿದ್ದ ಜಾಗೆಯನ್ನು ಶುಚಿಗೊಳಿಸಲಾಗಿದೆ. ಸ್ವಚ್ಛತೆ ಸಂಬಂಧಿ ಮೂರ್ನೂರ ಒಂದು ಸಾರ್ವಜನಿಕ ದೂರುಗಳನ್ನು ಸಹ ಬಗೆಹರಿಸಲಾಗಿದೆ ಎಂದು ಸಚಿವಾಲಯ ಎಕ್ಸ್ ಮಾಧ್ಯಮದಲ್ಲಿ ಪ್ರಕಟಿಸಿದೆ. Unified payment interface U P I online ಹಣಕಾಸು ವ್ಯವಹಾರಗಳು ಸರಕು ಮತ್ತು ಸೇವಾ ತೆರಿಗೆ ಎರಡನೇ ಹಂತದ ಸುಧಾರಣೆ ಹಾಗೂ ಸರಣಿ ಹಬ್ಬಗಳ ಹಿನ್ನೆಲೆ ತೊಂಬತ್ತಾರು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿ ದಾಖಲಾಗಿದೆ ಎಂದು National Payment Corporation of India ಪ್ರಕಟಿಸಿದೆ. ಸೆಪ್ಟೆಂಬರ್ ತಿಂಗಳಿನಿಂದ ಇಲ್ಲಿಯವರೆಗೆ ಶೇಕಡಾ ಹದಿನಾರರಷ್ಟು ಏರಿಕೆ ಹಾಗೂ ತಿಂಗಳಲ್ಲಿ ಶೇಕಡಾ ನಾಲ್ಕರಷ್ಟು ಅಂದರೆ ನಿತ್ಯದ ವಹಿವಾಟು ಅರವತ್ತೆಂಟು ಕೋಟಿಯಷ್ಟು ದಾಖಲಾಗಿದೆ. ಪ್ರಸಕ್ತ ದೀಪಾವಳಿ ಹಬ್ಬದಲ್ಲಿ ವ್ಯಾಪಾರ ವಹಿವಾಟು ಆರು ಲಕ್ಷ ಕೋಟಿ ರೂಪಾಯಿ ದಾಟಿದ್ದು ದೇಶದ ಆರ್ಥಿಕ ಇತಿಹಾಸದಲ್ಲಿ ಹೊಸ ಮೈಲುಗಲ್ಲು ಸೃಷ್ಟಿಸಿದೆ. ಕಳೆದ ದೀಪಾವಳಿಗಿಂತ ಈ ಬಾರಿ ಮಾರಾಟದಲ್ಲಿ ಶೇಕಡಾ ಇಪ್ಪತ್ತೈದರಷ್ಟು ಏರಿಕೆ ಕಂಡುಬಂದಿದೆ ಎಂದು ರಾಜ್ಯ ಬಿಜೆಪಿ ಎಕ್ಸ್ ಮಾಧ್ಯಮದಲ್ಲಿ ಪ್ರಕಟಿಸಿದೆ. ಸೆಪ್ಟೆಂಬರ್ನಿಂದ ಡಿಸೆಂಬರ್ವರೆಗೆ ಆಯೋಜಿತ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನದ ಹಿನ್ನೆಲೆ ಕಲಬುರಗಿಯಲ್ಲಿ ಸ್ವಾಭಿಮಾನಿ ಸ್ವದೇಶಿ ಮಳಿಗೆ ಸ್ಥಾಪಿಸಿ ಸ್ವದೇಶಿ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಏರ್ಪಡಿಸಲಾಗಿದೆ. ಸ್ವಾಭಿಮಾನಿ ಸ್ವದೇಶಿ ಮಳಿಗೆಯಲ್ಲಿ ಆತ್ಮನಿರ್ಭರ ಭಾರತ ಹಾಗೂ ಲೋಕಲ್ ಫಾರ್ ಲೋಕಲ್ ಅಭಿಯಾನದ ಕುರಿತು ನಾಗರಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಆಕಾಶವಾಣಿಯ ಬಹುಶ್ರುತ ಮನ್ ಕಿ ಬಾತ್ನ ನೂರ ಇಪ್ಪತ್ತೇಳನೇ ಆವೃತ್ತಿಗಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶ ವಿದೇಶಗಳ ಭಾರತೀಯರಿಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುವಂತೆ ಕೋರಿದ್ದಾರೆ. Namo app, my G O V dot in ಜಾಲತಾಣ ಅಥವಾ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಒಂದು ಏಳು ಎಂಟು ಸೊನ್ನೆ ಸೊನ್ನೆಗೆ ಕರೆ ಮಾಡಿ ಸಾರ್ವಜನಿಕರು ನಾಳೆ ರಾತ್ರಿಯ ಒಳಗೆ ತಮ್ಮ ಸಲಹೆಗಳನ್ನು ದಾಖಲಿಸಬಹುದಾಗಿದೆ. ಮಡಿಕೇರಿ ಸೇರಿದಂತೆ ಕೊಡಗಿನ ಎಲ್ಲೆಡೆ ಭಾರೀ ಮಳೆಯಾಗುತ್ತಿದೆ. ಕೊಡಗು ಜಿಲ್ಲೆಯ ಹಾರಂಗಿ ಜಲಾಶಯಕ್ಕೆ ಎಂಟು ಸಾವಿರದ ಇನ್ನೂರು ಕ್ಯೂಸೆಕ್ ಒಳಹರಿವು ದಾಖಲಾಗಿದೆ. ಜಲಾಶಯದಿಂದ ಐದು ಸಾವಿರ ಕ್ಯೂಸೆಕ್ ನೀರನ್ನು ಹೋಗುತ್ತಿದೆ. ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಅಕ್ಟೋಬರ್ನಲ್ಲಿ ಹಾರಂಗಿ ಜಲಾಶಯ ಭರ್ತಿಯಾಗಿದೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷಕ್ಕೆ.